Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Siri devotional Talksಲ್ಲಿ ಸುಮಾರು ಜನ ಕಮೆಂಟ್ಸ್ ಮಾಡಿದರು, ನಮಗೆ ಬಾಬಾರ ಬಗ್ಗೆ ತಿಳಿಸ್ಕೊಡಿ ಅಕ್ಕ, ಆ ವಿಡಿಯೋಗಳು ಕೂಡ ಮಾಡಿ ಅಂತ ಹೇಳಿದ್ದೀರಾ. ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಪ್ರೋತ್ಸಾಹ, ನಿಮ್ಮ ಒಂದು ವಿಶ್ವಾಸದಿಂದ ನಾನು ಮತ್ತೊಮ್ಮೆ Siri Devotional Talksಲ್ಲೇ ಒಂದು ಲಿಂಕನ್ನು ಕಳಿಸಿದ್ದೀನಿ ಸ್ನೇಹಿತರೆ, ಪೋಸ್ಟ್ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಬಹುದು. ಗುರು ಡಿವೋಷ್ನಲ್ ಟಾಕ್ಸ್ ಅಂತಂದ್ಬಿಟ್ಟು ಈ ದಿನವೇ ಪ್ರಾರಂಭ ಆಗಿದೆ. ಅದಕ್ಕೂ ಕೂಡ ನಿಮ್ಮ ಪ್ರೋತ್ಸಾಹ, ಪ್ರೀತಿ ಹಾಗೇ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ ಚಾನಲನ್ನು ಕೂಡ ನೀವು ನೋಡಿ ನಿಮ್ಮ ಆಶೀರ್ವಾದ ಆ ಚಾನಲ್ ಮೇಲೂ ಕೂಡ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ 888 ಅನ್ನೋದು ಒಂದು ಸ್ಪೆಷಲ್ ಡೇ, ತುಂಬ ಪವರ್ಫುಲ್ ಡೇ ಅಂತ ಹೇಳ್ಬಹುದು. ಏಕೆಂದರೆ ಪ್ರತಿನಿತ್ಯ ನಾವು ಮಾಡ್ಕೊಳ್ಳೋದು ಒಂದು ಕಡೆ ಆದರೆ, ಈ ಸ್ಪೆಷಲ್ ಡೇ ಅಂದರೆ ಈ ಪ್ರಕೃತಿಯಲ್ಲಿ ನಮಗೆ ಬಹಳ ವಿಶೇಷವಾದ ಶಕ್ತಿಗಳು ಇರುತ್ತೆ. ನೇಚರಲ್ಲಿ ಆ ಶಕ್ತಿ ಎಲ್ಲ ನಮಗೆ ಒಂದು ಜೀವನದಲ್ಲಿ ಇರುವ ಕಷ್ಟಗಳನ್ನ ತೊಲಗಿಸೋದಕ್ಕೆ ಅದು ಸಹಾಯ ಮಾಡುತ್ತೆ. ತಪ್ಪದೆ ಈ ದಿನ ಇದಕ್ಕೆ ಯಾವುದೇ ಖರ್ಚಿಲ್ಲದೆ ನೀವು ನಿಮಿಷದಲ್ಲೇ ಕೂತ ಜಾಗದಲ್ಲೇ ಈ ಮಂತ್ರನ ಹೇಳ್ಕೊಳ್ಳೋದು ಅಷ್ಟೇ ಸ್ನೇಹಿತರೆ. ಅಷ್ಟು ಸುಲಭವಾದ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಯಾಕಂದರೆ 888 ಅನ್ನೋದು ನಮಗೆ ಎಲ್ಲಾದರೂ ನಾವು ಹೊರಗಡೆ ಹೋದಾಗ, ಕೆಲಸದ ಮೇಲೆ ಹೋದಾಗ 888 ಅನ್ನೋದು ಮತ್ತೆ ಮತ್ತೆ ವೆಹಿಕಲ್ಸ್ ಮೇಲೆ ಅಥವಾ ಇನ್ನೆಲ್ಲೋ ಸಂಖ್ಯೆಗಳು ನಿಮಗೆ ಕಾಣಿಸಿದಾಗ ಅಥವಾ ನಿಮ್ಮ ಹತ್ರ ದುಡ್ಡಿದ್ದಾಗ ಆ ನೋಟ್ ಮೇಲೆ ಏನಾದರೂ ಕಾಣಿಸ್ತಾ ಇದ್ದರೆ ತುಂಬ ವಿಶೇಷವಾಗಿರುತ್ತೆ. ಏನು ಮಾಡ್ಕೊಳ್ಳೋದು ಬೇಡ ಸ್ನೇಹಿತರೆ, ಒಂದೇ ಒಂದು ಪೇಪರ್ ಮೇಲೆ ನೀವು 888 ಅಂತ ಬರೆದುಬಿಟ್ಟು ಈ ಶಕ್ತಿದಾಯಕವಾದ ಮಂತ್ರನ ಹೇಳ್ಕೊಳ್ಳಿ ಸಾಕು. ಅದಕ್ಕೂ ಮುಂಚೆ ಇಲ್ಲಿ ವಿನುತಾ ಅಂತಂದ್ಬಿಟ್ಟು, ಮೇಡಮ್ ನೀವು ಹೇಳಿದ ಹಾಗೆ ಎಲ್ಲ ರೆಮಿಡಿ ಅಂಡ್ ಮಂತ್ರನ ಹೇಳ್ತೀನಿ ಮೇಡಮ್, ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮಂತ್ರಗಳು ಹಾಗೆ ತುಂಬ ಸುಲಭ ವಿಧಾನದ ರೆಮಿಡಿಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ, ಯಾವುದೇ ಖರ್ಚಿಲ್ಲದೆ ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದರಿಂದ ತಪ್ಪದೇ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ವನಿತಾ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ಈ ದಿನ 888 ಅನ್ನೋದು ಯಾವ ಥರ ನಾವು ಅಂದ್ಕೊಂಡ್ರೆ ನಮ್ಮ ಕೋರಿಕೆಗಳು ನಿಮಗೆ ಬಹಳ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಅದು ನಡಿಲೇಬೇಕು, ಅದು ಬಹಳ ಮುಖ್ಯ ಅಂತ ನಿಮ್ಗೆ ಏನು ಅನಿಸುತ್ತೆ ನೋಡಿ, ಅದನ್ನು ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ ಸಾಕು ಸ್ನೇಹಿತರೆ. ಒಂದು ಚೀಟಿಯಲ್ಲಿ ನೀವು 888 ಅಂತ ಈ ದಿನ ರಾತ್ರಿ ನಮಗೆ 12ರವರೆಗೂ ಈ ದಿನ ಶುಭದಾಯಕವಾಗಿರುತ್ತೆ ಆ ಸಮಯ ಅನ್ನೋದು, ಅಷ್ಟರವರೆಗೂ ನೀವು ಮಾಡ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಬೆಳಗ್ಗೆ ಕೂಡ ಈ ಥರದ್ದೇ ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ಕೂಡ ನೋಡಿ ಮಾಡ್ಕೊಳ್ಬಹುದು. ಅಥವಾ ಇದನ್ನು ನೀವು ರಾತ್ರಿ 8 ಗಂಟೆಗೂ ಕೂಡ ಈ ಪರಿಹಾರ ಮಾಡ್ಕೊಳ್ಬಹುದು. 8 ಗಂಟೆಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನಮಗೆ ರಾತ್ರಿ 12ರವರೆಗೂ ಈ ದಿನ ಇರೋದ್ರಿಂದ ತಪ್ಪದೇ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಯಾಕಂದರೆ ಇದಕ್ಕೆ ಏನು ಖರ್ಚಿಲ್ಲ, ನಾವು ಹೊರಗಡೆಯಿಂದ ಹೋಗಿ ತಗೊಂಡು ಬಂದು ಮಾಡ್ಕೊಳ್ಳೋದು ಏನೂ ಇಲ್ಲ ಸ್ನೇಹಿತರೆ. ಒಂದು ಬುಕ್ಕಲ್ಲಂತೂ ಸ್ವಲ್ಪ ಚೀಟಿನ ತಗೊಂಡು ನೀವು 888 ಅಂತ ಬರೆದುಬಿಟ್ಟು ಬಹಳ ಮುಖ್ಯವಾದ ಒಂದು ಕೋರಿಕೆಯನ್ನು ಬರ್ಕೊಳ್ಳಿ. ಯಾಕಂದರೆ ಎಲ್ಲ ಕೋರಿಕೆಗಳನ್ನು ನಾವು ಹೇಳ್ಕೊಂಡ್ರೆ ಯಾವುದೂ ಒಂದು ಸ್ಪಷ್ಟತೆ ಅನ್ನೋದು ಇರೋದಿಲ್ಲ. ಒಂದಾದ ಮೇಲೆ ಒಂದು ನಾವು ಆಸೆ ಪಡಬೇಕು. ಯಾಕಂದರೆ ಎಲ್ಲ ಬೇಕು ಅಂತ ಅಂದರೆ ಯಾವುದೂ ನಮ್ಮ ಕೈಗೆ ಸಿಗೋದಿಲ್ಲ. ಅದರಿಂದ ಬಹಳ ಮುಖ್ಯವಾದ ಒಂದು ಕೋರಿಕೆಯನ್ನು ನೀವು ಮನೆ ಕಟ್ಟೋದಿದ್ದರೆ ಅಥವಾ ಸಾಲ ಮಾಡ್ಕೊಂಡು ಬಿಟ್ಟಿದ್ದರೆ, ಮಕ್ಕಳಿಗೆ ಏನಾದರೂ ಮದುವೆ ಮಾಡಬೇಕು ಅನ್ನೋದಿದ್ದರೆ, ಗೌರ್ಮೆಂಟ್ ಕೆಲಸ ಬೇಕು ಅನ್ನೋದಿದ್ದರೆ, ಎಷ್ಟೋ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಎಲ್ರಿಗೂ ಅವ್ರದ್ದೇ ಆದ ಆಸೆ ಆಕಾಂಕ್ಷೆಗಳಿರುತ್ತೆ. ತಪ್ಪದೇ ನಿಮ್ಮ ಹೆಲ್ತ್ಗೋಸ್ಕರ ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಬಹುದು. ಒಂದು ಚೀಟಿಯಲ್ಲಿ 888 ಅಂತ ಬರೆದ್ಬಿಟ್ಟು ಆ ಕೋರಿಕೆಯನ್ನು ನೀವು ಅದರ ಒಳಗಡೆನೆ ಬರ್ಕೊಳ್ಳಿ. ಬರೆದು ಬಿಟ್ಟು ಒಂದು ಶಕ್ತಿದಾಯಕವಾದ ಗಾಯತ್ರಿ ಮಂತ್ರನ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನಮಗೆ ಗಾಯತ್ರಿ ಮಂತ್ರಗಳನ್ನು ಈ ವಿಶೇಷ ದಿನಗಳನ್ನೇ ಪಠಣೆ ಮಾಡೋದ್ರಿಂದ ಎಲ್ಲಿಲ್ಲದ ಶಕ್ತಿ ಬರುತ್ತೆ. ನಮಗೆ ಧೈರ್ಯ ಅನ್ನೋದು ಆ ತಾಯಿ ತುಂಬ್ತಾಳೆ. ಆ ತಾಯಿಯ ಆಶೀರ್ವಾದ ನಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಸುಮಾರು ಜನ ಅಕ್ಕ ನಮಗೆ ಏನು ಮಾಡಿದ್ರೂ ನಮ್ಮ ಸಾಲಗಳು ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಕ್ಕ, ಒಡವೆಗಳು ಗಿರವಿ ಇಟ್ಬಿಟ್ಟಿದ್ದೀವಕ್ಕ, ನಾವು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಏನಾದರೂ ಇದ್ದರೂ ಕೂಡ ನೀವು ಒಡವೆಗಳಿಗೋಸ್ಕರ ಕೂಡ ಈ ಮಂತ್ರನ ಪಠಣೆ ಮಾಡಬಹುದು. ಅಥವಾ ಯಾರಿಗಾದರೂ ನೀವು ಕೊಟ್ಬಿಟ್ಟಿದ್ರೆ, ಅಥವಾ ಸಾಲ ತುಂಬ ಇದೆ, ಸಾಲ ರಿಟರ್ನ್ ಮಾಡಬೇಕು ನಾವು ಅವ್ರಿಗೆ ಅನ್ನೋದಾದರೆ ಈ ದಿನಗಳಲ್ಲೇ ನೀವು ಹೇಳ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಈ ಅಷ್ಟು ಶಕ್ತಿದಾಯಕವಾಗಿರುತ್ತೆ ಈ ಪ್ರಕೃತಿಯಲ್ಲಿ. ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ಇದರಲ್ಲೇ ತಿಳಿಸಿದ್ದೀನಿ. ಇದನ್ನು ನೀವು ಬರ್ಕೊಂಡು ಹಾಗೆ ಈ ಮಂತ್ರನ, ಗಾಯತ್ರಿ ಮಂತ್ರ ಆಗಿರೋದ್ರಿಂದ ತುಂಬ ಶಕ್ತಿದಾಯಕವಾಗಿರುತ್ತೆ. ಓಂ ಉಗ್ರಚಂಡಿ ವಿದ್ಮಹೇ ವಿಕಟದಂಶ್ರೀ ಧೀಮಹಿ ತನ್ಹೋ ಚಂಡಿ ಪ್ರಚೋದಯಾತ್. ಇಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. 21 ಬಾರಿ ಅಥವಾ 48 ಬಾರಿ ಹೇಳ್ಕೊಳ್ಳಿ. ಅದಕ್ಕೂ ಮೇಲೆ ಹೇಳ್ಕೊಳ್ತೀವಿ ಅನ್ನೋದಾದರೆ ತಪ್ಪದೇ ಹೇಳ್ಕೊಳ್ಬಹುದು. ಯಾಕಂದರೆ ಗಾಯತ್ರಿ ಮಂತ್ರಗಳನ್ನ ನಾವು ಎಷ್ಟು ಹೇಳ್ಕೊಂಡ್ರೂ ಅಷ್ಟು ಶಕ್ತಿ ತುಂಬುತ್ತಾಳೆ ಆ ತಾಯಿ ಸ್ನೇಹಿತರೆ. ಅದರಿಂದ ಇದನ್ನು ನಂಬಿಕೆ ಇಟ್ಟು ಈ ದಿನ ಮಾಡ್ಕೊಳ್ಳಿ. ರಾತ್ರಿ 12 ಗಂಟೆಯ ಒಳಗೂ ಕೂಡ ನೀವು ಅಕಸ್ಮಾತ್ ಬರ್ಕೊಂಡಿಲ್ಲ ನಾವು 888 ಅಂತಂದ್ರೂ ಮನಸ್ಸಲ್ಲಿ ಅಂದ್ಕೊಂಡು ನೀವು ಈ ಮಂತ್ರನ ಹೇಳ್ಕೊಳ್ಳಿ. ಆಗ ನೋಡಿ ನಿಮಗೆ ಯಾವ ಥರ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೇನೆ ಒಂದು ಸ್ಪಷ್ಟತೆ ಅನ್ನೋದು ಬರುತ್ತೆ. ಈ ಸುಲಭ ವಿಧಾನ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.